ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೆಳಗಾವಿ ಚಳಿಗಾಲದ ಅಧಿವೇಶನ ಸರ್ಕಾರಕ್ಕೆ ಅಹವಾಲುಗಳನ್ನು ಸಲ್ಲಿಸಿದ ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲಾಸ್ಪತ್ರೆ ಉನ್ನತೀಕರಣ ಸೇರಿದಂತೆ ಜಿಲ್ಲೆ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಬೆಳಗಾವಿ ವಿಧಾನಸೌಧದಲ್ಲಿ ಜರುಗಿದ ಚಳಿಗಾಲದ ಅಧಿವೇಶನದಲ್ಲಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ರವರು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅವರು ಮಾತನಾಡಿ, ಜಿಲ್ಲಾಸ್ಪತ್ರೆಯನ್ನು ಮೇಲ್ದರ್ಜೆಗೆ ಅಭಿವೃದ್ಧಿಪಡಿಸಬೇಕಿದೆ. ಜಿಲ್ಲೆಯ ಸಾರ್ವಜನಿಕರು ಉನ್ನತ ಚಿಕಿತ್ಸೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಯನ್ನು ಅವಲಂಬಿಸುವಂತಾಗಿದೆ ಎಂದು ಅವರು ಸದನದಲ್ಲಿ ಚರ್ಚಿಸುವ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಹಾಗೂ ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅಗತ್ಯ ಸೌಕರ್ಯಗಳನ್ನು ಒದಗಿಸುವಂತೆ ಹಲವು ಅಹವಾಲುಗಳನ್ನು ಈಡೇರಿಸುವಂತೆ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಕನ್ನಡಿಗರ ಹೆಮ್ಮೆ, ಅದಕ್ಕೆ ಇವತ್ತು ನ್ಯಾಯ ಕೊಡಿಸಂತ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಿಮ್ಮ ಹತ್ರ ಹೇಳ್ತಾ, ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ.
ಚಂದ್ರಮಣಿ.
ಮಾನ್ಯ ಆರೋಗ್ಯ ಸಚಿವರು ನಮ್ಮ ಫೇವರೇಟ್ ಮಿನಿಸ್ಟ್ರು, ಅವರಿಗೆ ಆಗ್ಲೆಲ್ಲ ನಾನು ಮುಜುಗರ ಮಾಡಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅವರು ಎರಡು ಬಾರಿ ಬಂದಿದ್ದಾರೆ ಆಗಲೇ ನಮ್ಮ ಜಿಲ್ಲೆಗೆ, ಈ ಜಿಲ್ಲಾಸ್ಪತ್ರೆ ನೋಡಿದ್ದಾರೆ. ನಾನು ಅಧ್ಯಕ್ಷರೇ ಸ್ಟಾರ್ ಕ್ವಶನು, ಅನ್ಸ್ಟಾರ್ ಕ್ವಶನು ಮತ್ತು ಉತ್ತರ ಕರ್ನಾಟಕ ಚರ್ಚೆಯಲ್ಲೂ ಸೇಮ್ ಪ್ರಶ್ನೆ ಇಟ್ಟಿದ್ದೀನಿ. ಇಷ್ಟೇ ಯಾಕೆಂದ್ರೆ ಅಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸ್ ಎನ್ ಎಚ್ ಇದೆ, ಮತ್ತೆ ನಮಗೆ ಜಿಲ್ಲಾಸ್ಪತ್ರೆ ಇಲ್ಲ ಇಲ್ಲ. ಇವತ್ತು ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಜಿಲ್ಲೆಯರು ಹೈಯೆಸ್ಟ್ ಡೆಲಿವರೀಸು ಇವತ್ತು ಕೊಪ್ಪಳ ಡಿಸ್ಟಿಕ್ ಅಲ್ಲಿ ಕೌಂಟ್ ಇರೋದು ನಮ್ಮ ವಿಜಯನಗರ ಜಿಲ್ಲೆದು, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಂದು. ಸೊ ನಮಗೆ ಜಿಲ್ಲಾಸ್ಪತ್ರೆ ಇರೋದ್ರಿಂದ ಇಲ್ಲದೆ ಇರೋದ್ರಿಂದ ಬಹಳ ತೊಂದರೆ ಆಗಿದೆ. ಮತ್ತೆ ಅಲ್ಲಿ ವಿಶೇಷವಾಗಿ ಪೌಷ್ಟಿಕಾಂಶದ ಕೊರತೆ ಮತ್ತು ಗರ್ಭಿಣಿ ಸ್ತ್ರೀಯರು ಜಾಸ್ತಿ ಬಡವರು ಇರೋದ್ರಿಂದ ತುಂಬಾ ಅತಿ ಜರೂರಿ ಇದೆ ಅನ್ನೋದು ನನ್ನ ಮನವಿ. ಸೊ ಈಗಾಗಲೇ ಮಾನ್ಯ ಸಚಿವರು ಕೂಡ ಗೊತ್ತಿದೆ, ಇದೆಲ್ಲ ಕ್ಲಿಯರ್ ಆಗಿ ಈಗ ಒಂದು H R human resources recruitment ಮಾತ್ರ ಎಫ್ ಡಿಲಿ ಬಾಕಿ ಇದೆ. ಅದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮತ್ತೆ ಹೊಸಪೇಟೆ ನಮ್ಮ ಹಿರಿಯ ಶಾಸಕರು ಗವಿಯಪ್ಪ ಸರ್ ಜೊತೆ ಹೋಗಿ ಚರ್ಚೆ ಮಾಡಿ ಅದಕ್ಕೆ ಪೂರಕ ಒಂದು ಉತ್ತರ ಕೊಟ್ಟಿದ್ದಾರೆ, ಶೀಘ್ರ ಮಾಡ್ತೀವಿ ಅಂತೇಳಿ. ನನ್ನ ಮನವಿ ಇಷ್ಟ ನಿಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ, ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಂಪಿ ಉತ್ಸವಕ್ಕೆ ಬರ್ತಾರೆ, ಆ ಸಮಯದಲ್ಲಿ ಈ ಒಂದು ಜಿಲ್ಲಾಸ್ಪತ್ರೆನ ಲೋಕಾರ್ಪಣೆ ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ಓಕೆ ಮಾನ್ಯ ಮಂತ್ರಿ.
ಅದೇ ರೀತಿ ಅಲ್ಲಿ ಐವತ್ತು ಎಕರೆಗೂ ಹೆಚ್ಚು ಜಾಗ ಇದೆ ಅಧ್ಯಕ್ಷರೇ. ಈ ಸರಿ ಬಜೆಟ್ ಅಲ್ಲಿ ಅಲ್ಲಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಲೇಬೇಕಾಗಿದೆ. ಯಾಕೆಂದ್ರೆ ಅಲ್ಲಿ ಕೆ ಎಂ ಆರ್ ಸಿ ಇರೋದ್ರಿಂದ ಅದು ಹೊಸಪೇಟೆ ಸಪ್ಮಿಸ್ ತಾಲೂಕಿದೆ, ಸಪ್ಮಿಸ್ ತಾಲೂಕು ಇರೋದ್ರಿಂದ ಅಲ್ಲಿ ಅನುದಾನದ ಕೊರತೆ ಇರೋದಿಲ್ಲ. ಡೆವಲಪ್ಮೆಂಟ್ ಕಮಿಷನರ್ ಜೊತೆ ಮಾತಾಡಿ ಅಲ್ಲಿ ಅದು ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಬೇಕು.
ಆಯ್ತೇನ್ರಿ ಮಂತ್ರಿಗಳೇ, ಮಂತ್ರಿ ಅವರೇ,
ಮತ್ತೆ ಆರೋಗ್ಯ ಇಲಾಖೆಯಲ್ಲಿ ಈಗ ಜಿಲ್ಲಾಸ್ಪತ್ರೆ ಆಗ್ಬೇಕು. ಆರೋಗ್ಯ ಇಲಾಖೆಯಲ್ಲಿ ಅಲ್ಲಿ ಹೊಸ ಜಿಲ್ಲೆ ಅಧ್ಯಕ್ಷರೇ ಬಹಳ ಸಮಸ್ಯೆಗಳಿದಾವೆ ನಮ್ಗೆ.
ಆಯ್ತೆಲ್ಲ ಗೊತ್ತಿದೆ ನಮ್ಗೆ.
ಅಲ್ಲಿ ಈ ವರ್ಷ ಹಂಪಿ ಉತ್ಸವಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು
ಉತ್ತರ ಕೊಡ್ಲಿ ಈಗ, ನೀವು ಚರ್ಚೆ ಮಾಡಬೇಡಿ, ನಿಮ್ಮ ಕ್ವಶನ್ ಕೇಳಿ. ನಿಮ್ಗೆ ಅಲ್ಲಿ ಜಿಲ್ಲಾ ಆಸ್ಪತ್ರೆ ಆಗಬೇಕು ಅಷ್ಟೇ ಕೂತ್ರಲ್ಲಿ ಹೇಳ್ತಾರೆ ಅವರು.
ಜಿಲ್ಲಾಸ್ಪತ್ರೆ ಜಿಲ್ಲಾಸ್ಪತ್ರೆ ಆಗ್ಬೇಕು. ಮಾನ್ಯ ಅಧ್ಯಕ್ಷರೇ, ಕೊನೆಯದು ಒಂದು ವರ್ಡ್ ಹೇಳ್ಬಿಡ್ತೀನಿ.
ಆಯ್ತು, ಅದವ್ರು ಗೊತ್ತಿದ್ದಾರೆ, ಮಂತ್ರಿಗೆಲ್ಲ ಗೊತ್ತಿದೆ, ಅವ್ರು ಹೇಳ್ತಾರೆ.
ಸಮಸ್ಯೆಗಳು ಜಾಸ್ತಿ ಇದೆ ಆರೋಗ್ಯ ಇಲಾಖೆಯಲ್ಲಿ ಮತ್ತೆ ಇಲಾಖೆಯಲ್ಲಿ. ಅದಕ್ಕೆ ಹಂಪಿ ಉತ್ಸವಕ್ಕೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಒಂದು ಕ್ಯಾಬಿನೆಟ್ ಸಭೆ ಮಾಡಬೇಕು.
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ, ಆಯ್ತು,
ಜಿಲ್ಲೆಯಲ್ಲಿರೋ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಏನು ನಮ್ಮ ಶ್ರೀನಿವಾಸ್ ಅವರು ಶಾಸಕರು ಏನ್ ಕೇಳಿದ್ದಾರೆ, ಈ ವಿಜಯನಗರ ಜಿಲ್ಲಾ ಆಸ್ಪತ್ರೆ ನಿರ್ಮಾಣ ಮಾಡುವಂಥದ್ರಲ್ಲಿ ಈಗಾಗಲೇ ಕಾಮಗಾರಿಗಳೆಲ್ಲ ಪೂರ್ಣ ಆಗ್ತಕ್ಕಂಥ ಹಂತದಲ್ಲಿ ಬಂದಿದೆ. ಅದು ಒಂದು ಎಚ್ ಟಿ ಲೈನ್ ಅನ್ನು ಹಾಕ್ತಕ್ಕಂಥ ಸ್ಥಳಾಂತರ ಮಾಡುವಂಥದ್ದೊಂದಿತ್ತು. ಅದು ಆ, ಆ ಕಾಮಗಾರಿ ಕೂಡ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂದಿದೆ. ಅದರಿಂದ ಜನವರಿ ಹದಿನೈದನೇ ತಾರೀಕು ಮೂರನೇ ವಾರದಲ್ಲಿ ಎಲ್ಲ ಕಾಮಗಾರಿಗಳನ್ನು ಆ, ಆ, ನಾವು ಪೂರ್ತಿ ಮಾಡ್ತಕ್ಕಂಥದ್ದು ಇದೆ. ಮತ್ತು ಕೆಲವು ರಸ್ತೆಗಳ ನಿರ್ಮಾಣ ಕೂಡ ಅದು ಕೂಡ ಪಿ ಡಬ್ಲ್ಯೂ ಡಿ ಮುಖಾಂತರ ಜನವರಿ ಕೊನೆಗೆ, ಜನವರಿ ತಿಂಗಳ ಕೊನೆಗೆ ಅದೆಲ್ಲ ತಯಾರಾಗ್ತದೆ ಮಾನ್ಯ ಆ, ಸಭಾಧ್ಯಕ್ಷರೇ. ಮತ್ತು ಅದಕ್ಕೆ ಅಗತ್ಯ ಇರುವಂತಹ ಒಂದು ಎಕ್ವಿಪ್ಮೆಂಟ್ಗೂ ಕೂಡ K K R D B ಮುಖಾಂತರ ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಅವರಲ್ಲಿ ಮ್ಯಾಕ್ರೋ ಫಂಡ್ ಅಂತ ಏನೋ ಬರ್ತದೆ, ಅದ್ರ ಮುಖಾಂತರ ಕೂಡ ದುಡ್ಡು ಕೊಡಿಸಿದ್ದಾರೆ, ಸುಮಾರು ಹತ್ತು ಕೋಟಿ ರೂಪಾಯಿಯನ್ನ ಕೊಡಿಸಿದ್ದಾರೆ. ಸೊ ಎಕ್ವಿಪ್ಮೆಂಟ್ ಅನ್ನು ಕೂಡ ನಾವು ಅದಕ್ಕೆ ತಗೊಳ್ಳಿಕ್ಕೆ ಟೆಂಡರ್ ಕರೀತಾ ಇದ್ದೀವಿ, ಶೀಘ್ರದಲ್ಲೇ ಕರೀತಾ ಇದ್ದೀವಿ. ಆದ್ರಿಂದ ಅವ್ರೇನು ಅಪೇಕ್ಷೆ ಇದೆ, ಹಂಪಿ ಉತ್ಸವಕ್ಕೆ ಅದರ ಉದ್ಘಾಟನೆ ಆಗಬೇಕು.
ಅವರು ಹಂಪಿ ಉತ್ಸವ ಮುಂಚೆ ಮುಗಿಸ್ಬೇಕಂತಾರೆ.
ಹಂಪಿ ಉತ್ಸವ ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲಾ ತಯಾರಿಕೆಯನ್ನ ಮಾಡ್ತೀವಿ.
ಆಯ್ತು, okay
Hampi ಉತ್ಸವಕ್ಕೆ ಉತ್ಸವ ಸಮಯದಲ್ಲಿ ಹೊಸಪೇಟೆಯ ಜಿಲ್ಲಾ ಆಸ್ಪತ್ರೆಯನ್ನ ನಾವು ಉದ್ಘಾಟನೆ ಮಾಡಿಸ್ತೀವಿ ಮಾನ್ಯ ಸಭಾಧ್ಯಕ್ಷ.
okay very good. Sharan Salagar,
ಧನ್ಯವಾದಗಳು ಮಾನ್ಯ ಅಧ್ಯಕ್ಷ.
ಪ್ರಶ್ನೆಗೆ ಸೀಮಿತವಾಗಿ.
ತಾಲೂಕಿಗೆ ಮತ್ತೆ ಜಿಲ್ಲೆಗೆ ಬೇಕಾಗಿರೋಂಥ ಕೆಲವು ಅತ್ಯವಶ್ಯಕ ವಿಷಯಗಳನ್ನ ನಾನು ಕೇವಲ ಒಂದು ಐದು ನಿಮಿಷದೊಳಗೆ ನಿಮಗೆ ಹೇಳ್ಬಿಡ್ತೀನಿ ಮಾನ್ಯ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಮಗೆ ಬಹುಮುಖ್ಯವಾಗಿ ಬೇಕಾಗಿರೋದು ಜಿಲ್ಲಾಸ್ಪತ್ರೆ. ಜಿಲ್ಲಾಸ್ಪತ್ರೆ ಇಲ್ಲಿ ಇದು ಆಲ್ಮೋಸ್ಟ್ ಪೂರ್ಣಗೊಂಡ್ರೆ ಕೂಡ ಆರ್ಥಿಕ ಇಲಾಖೆಯಲ್ಲಿ ಇದು ಒಂದು ಎಚ್ ಆರ್ ಹ್ಯೂಮನ್ ರಿಸೋರ್ಸಸ್ ಮಾನವ ಸಂಪನ್ಮೂಲ ಕುಂಠಿತಗೊಂಡು ಇದಕ್ಕೋಸ್ಕರ ಇವತ್ತು ಅದು ಆಗದಲ್ಲೇ ಆಗಿದೆ. ನಮಗೆ ಈಗ ಈಗಲೂ ಬಳ್ಳಾರಿ ಮತ್ತೆ ಕೊಪ್ಪಳ ಮೆಡಿಕಲ್ ಕಾಲೇಜ್ನ ಅವಲಂಬಿಸಕ ಅವಲಂಬಿಸಬೇಕಾಗಿದೆ. ಜಿಲ್ಲಾಸ್ಪತ್ರೆ ಇಲ್ದಿದ್ದು ಬಹಳ ಬಹಳ ಕಷ್ಟ ಆಗಿದೆ. ಅದೇ ರೀತಿ ತಾಯಿ ಮಕ್ಕಳ ಆಸ್ಪತ್ರೆ ಕೂಡ ಅಲ್ಲಿ ಹೊಸಪೇಟೆಯಲ್ಲಿದೆ. ಅದನ್ನು ಕೂಡ ಆರ ಪೌಷ್ಟಿಕಾಂಶದ ಕೊರತೆ ಮತ್ತು ಅನಿಮಿಕ್ ಪೇಷಂಟ್ ಜಾಸ್ತಿ ಇರೋದ್ರಿಂದ ಅದನ್ನ ನಾವು ನೂರು ಬೆಡ್ಗೆ ಉನ್ನತೀಕರಿಸಬೇಕಾಗಿದೆ. ಜಿಲ್ಲಾಸ್ಪತ್ರೆಗೆ ಸುಮಾರು ಆರು ತಿಂಗಳನ್ನು ಮಾನ್ಯ ಆರೋಗ್ಯ ಸಚಿವರು ಕೂಡ ಬಂದಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ಕೂಡ ಬಂದಿದೆ. ಈ ಜಿಲ್ಲಾ ಆಸ್ಪತ್ರೆಯನ್ನ ಆದಷ್ಟು ಬೇಗ ಸಂಪೂರ್ಣಗೊಳಿಸಿ ಅದನ್ನ ಸಾರ್ವಜನಿಕರ ಉಪಯೋಗಕ್ಕೆ ಮಾಡಿಕೊಡ್ಬೇಕಂತ ಹೇಳ್ತಾ, ಯಾಕೆಂದ್ರೆ ಅಧ್ಯಕ್ಷರೇ, ಇವತ್ತು ಎಷ್ಟು ಅಮಾಯಕರಿದ್ದಾರೆ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ, ಇವತ್ತು ಪ್ರತಿ ಒಂದು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಇಂದ ಮಣಿಪಾಲ್ಗೆ ಮತ್ತೆ ಮಂಗಳೂರಿಗೆ ಬಸ್ಸುಗಳಿದಾವೆ, ರಾತ್ರಿ ಬಸ್ಸುಗಳಿದಾವೆ. ಅವರು ಅವರು ಹೋರಾಟ ಮಾಡಿದ್ದಾರೆ ಜನಗಳು, ನಮ್ಗೆ ಮಣಿಪಾಲ್ ಬಸ್ ಬಿಡ್ರಿ, ಮಂಗಳೂರು ಎನ್ ಎಫ್ ಐಗೆ ಹೋಗ್ತೀವಿ, ನಾವು ಕಸ್ತೂರ್ಬಾ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂತೇಳಿ.
ಓಕೆ.
ಯಾರು ಇಲ್ಲಿ ಜಿಲ್ಲಾಸ್ಪತ್ರೆ ಕೇಳ್ತಾ ಇಲ್ಲ. ಆದ್ರೆ ತುಂಬಾ ತುಂಬಾ ಅವಶ್ಯಕವಾಗಿರೋದು ಅಲ್ಲಿ ಜಿಲ್ಲಾಸ್ಪತ್ರೆ ಇವತ್ತು ಕಂಪ್ಲೀಟ್ ಆಗ್ಬೇಕಾಗಿದೆ. ಅದು ಅದಕ್ಕೆ ಅದಕ್ಕೆ ಅನುದಾನದ ಕೊರತೆ ಇಲ್ಲ ಅಧ್ಯಕ್ಷರೇ. ಅಲ್ಲಿ ಕೆ ಕೆ ಆರ್ ಡಿ ಬಿ ಇಂದನೂ ಮತ್ತೆ ಕೆ ಎಂ ಆರ್ ಸಿ ಇಂದನೂ ಅನುದಾನ ಇದೆ. ಅಲ್ಲಿ ಎಚ್ ಆರ್ ಸಮಸ್ಯೆಯಿಂದ ಸ್ವಲ್ಪ ಕುಂಠಿತ ಆಗಿದೆ. ಅದಕ್ಕೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಇನ್ನು ಆಸ್ಪತ್ರೆ ವಿಷಯದಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಕೆ ಎಂ ಆರ್ ಸಿಯಿಂದ ಏಳು ಪಿ ಎಚ್ ಸಿಗಳು ಮತ್ತೆ ಒಂದು ಪಿ ಎಚ್ ಸಿಯಿಂದ ಸಿ ಎಚ್ ಸಿಗೆ ಅಪ್ಗ್ರೇಡೇಷನ್ ಆಗಿತ್ತು ಅಧ್ಯಕ್ಷರೇ. I P H S ಮಾನದಂಡಗಳಿಂದ ಆ, ಇವತ್ತು ಅದನ್ನ ಕ್ಯಾನ್ಸಲ್ ಆಯಿತು. ಆದರೆ ಮತ್ತೆ ನಾವು ಮರುಪರಿಷ್ಕರಣೆ ಮಾಡಿ I P H S standards ಪ್ರಕಾರನೇ ಮೂರು ಪಿ ಎಚ್ ಸಿ ಬೇಕು ಮತ್ತೆ ಒಂದು ಪಿ ಎಚ್ ಸಿಯಿಂದ ಸಿ ಎಚ್ ಸಿ ಅಪ್ಗ್ರೇಡೇಷನ್ ಆಗಬೇಕು ಅಂತೇಳಿ ಕೇಳಿದಾಗ ಅದು ಮತ್ತೆ ನೋಡಿ ಮ- ಇದು ಅಧ್ಯಕ್ಷರೇ ನಿಜವಾಗ್ಲೂ ಹೇಳ್ತೀನಿ, ಇದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ರಿಲ್ಲಿ, ಮತ್ತೆ ಆರೋಗ್ಯ ಸಚಿವರು ಗಮನಕ್ಕಿದೆ, ಮತ್ತೆ ಕೆ ಕೆ ಡಿ ಬಿ ಅಧ್ಯಕ್ಷರ ಗಮನಕ್ಕಿದೆ.
ಆಯ್ತು ಶ್ರೀನಿವಾಸ್.
ಇದು ಆರ್ಥಿಕ ಇಲಾಖೆಯಿಂದ ಮತ್ತೆ ಇಷ್ಟೆಲ್ಲ I P H S standards ಇದ್ಮೇಲೆ ಕೂಡ ಮತ್ತೆ ಮ್ಯಾಪಿಂಗ್ ಮಾಡ್ತೀವಿ, ಸ್ಟ್ಯಾಟಿಸ್ಟಿಕ್ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಅಕ್ಟೋಬರ್ ಮೂರನೇ ತಾರೀಕು ಮತ್ತೆ ಒಂದು ಹೊಸ- ಹೊಸ ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ಯಾರಿಗೂ ಇನ್ನು ಕರ್ನಾಟಕದಲ್ಲಿ ಪಿ ಎಚ್ ಸಿ ಸಿ ಎಚ್ಗಳು ಬರ್ದಿರಂತ ಆದೇಶ ತರ ಇದೆ. ನಿಜವಾಗ್ಲೂ ಹೇಳ್ತೀವಿ, ಇದನ್ನ ನಾನು ಇದನ್ನ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀನಿ. ನಾನು ಕೇಳೋದಿಷ್ಟೇ ಅಧ್ಯಕ್ಷರೇ, ಇಲ್ಲಿ ನಾವು ಅವತ್ತು ಕೂಡ ಹೇಳಿದ್ದೀನಿ, ಇದು ಒಂದು ರಿವರ್ಸ್ ಪಾಪ್ಯುಲೇಷನ್ ಅನಾಲಿಸಿಸ್ ಅಂತ ಏನು ಮಾಡ್ಕೊಂಡಿದ್ದಾರೆ, ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಅಂತೇಳಿ. ಇದು ಸದನಕ್ಕೆ ಮತ್ತೆ ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಆರ್ಥಿಕ ಇಲಾಖೆಯಿಂದ. ಇದಕ್ಕೆ ತಾವು ಒಂದು ಸದನ ಸಮಿತಿ ರಚನೆ ಮಾಡಬೇಕು. ಸದನ ಸಮಿತಿ ರಚನೆ ಮಾಡಿ ಎಲ್ಲಿ ಅವಶ್ಯಕತೆ ಇದೆನೋ ಎಲ್ಲಿ ಅವಶ್ಯಕತೆ ಇದೆನೋ ಅಲ್ಲಿ ಮಾತ್ರ ಕೊಡಬೇಕು. ಅಧ್ಯಕ್ಷರೇ, ನಾನೊಂದು ಪ್ರೈವೇಟ್ ಪ್ರಾಕ್ಟೀಷನರ್, ಖಾಸಗಿ ಆಸ್ಪತ್ರೆ ವೈದ್ಯನಾಗಿ ಪ್ರತಿ ಒಂದು ನಮ್ಮ ಹೋಬಳಿ ಮಟ್ಟದಲ್ಲಿ ಆಸ್ಪತ್ರೆ ಮಾಡ್ಬೋದು.
ಆಯ್ತು, ಲಾಸ್ಟ್ ಪಾಯಿಂಟ್ ಶ್ರೀನಿವಾಸ್, ಲಾಸ್ಟ್. ಆಯ್ತು,
ಯಾಕೆ ತಾಲೂಕು, ಯಾಕೆ ಹಾಸ್ಪಿಟಲ್ಗಳು ಕೇಳ್ತಾ ಇದೀವಿ ಈಗ ಗ್ರಾಮೀಣ ಮಟ್ಟದಲ್ಲಿ ಜನರಿಗೆ?
okay, right.
ಯಾಕೆ ಇಷ್ಟು ತಾತ್ಸಾರ ಮಾಡ್ತಾ ಇದ್ದಾರೆ?
Doctor Chandra Lamani,
ಎಷ್ಟು ಸರಿ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರೆದಿದ್ದಾರೆ, ಆರೋಗ್ಯ ಸಚಿವರು ಬರೆದಿದ್ದಾರೆ, ಅಪರ ಮುಖ್ಯ ಕಾರ್ಯದರ್ಶಿಗಳು ಬರ್ದಿದ್ದಾರೆ, ಮುಖ್ಯ ಕಾರ್ಯದರ್ಶಿಗಳು ಬರ್ದಿದ್ದಾರೆ, ಡೆವಲಪ್ಮೆಂಟ್ ಕಮಿಷನರ್ ರೆಕಮೆಂಡ್ ಮಾಡಿದ್ದಾರೆ.
doctor Chandra Lamani.
ಇಷ್ಟೆಲ್ಲ ಮಾಡಿದ್ಮೇಲೆ ಒಂದ್ ನಿಮಿಷಪ್ಪ, ಇಷ್ಟೆಲ್ಲರ ಆದ್ಮೇಲೆ ಕೂಡ ಮತ್ತೆ ಏನೋ ಇಲ್ಲದ್ದು ಸಲ್ಲದ್ದು ಮಾನದಂಡಗಳು ಹೇಳ್ಬಿಟ್ಟು ನಮ್ಗೆ ಕ್ಯಾನ್ಸಲ್ ಮಾಡೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ.
ಆಯ್ತು
ಇದನ್ನ ಇದನ್ನ ತಾವು ಈಗ ಅದು ಕೊನೆಗೆ ನಮ್ಗೆ ನೀವು ನೀವೊಬ್ಬರೇ ಉಳಿದಿರೋದು, ತಾವು ಸದನ ಸಮಿತಿ ರಚನೆ ಮಾಡಿ ನಮ್ಗೆ ಬೇಕಾದಂತ ನ್ಯಾಯನ ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ.
ಆಯ್ತು, ಡಾಕ್ಟರ್ ಚಂದ್ರ ಲಮಾಣಿ, ಡಾಕ್ಟರ್ ಚಂದ್ರ.